ಎಲ್ಲೆಲ್ಲಿ ಏನೇನು ಅನಾಹುತ ಆಗತ್ತೆ.
ಇವರೆಲ್ಲ ಕರೆಂಟ್ ರಿಪೇರಿಗೆ ಬಂದವರು.
ಗುಡ್ಡ ಕುಸ್.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶುಕ್ರವಾರ, ಬೆಳಿಗ್ಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ನೀರ್ ದೋಸೆ, ಹಾಗೆ ಪಕ್ಕದಲ್ಲಿ ಸ್ವಲ್ಪ ರಾತ್ರಿ ಮಾಡಿದಂತಹ ಶೀರಾ ಕೂಡ ಇತ್ತು. ವೇಸ್ಟ್ ಮಾಡಬಾರ್ದು ಅಂತ ಅದನ್ನು ಕೂಡ ಬಿಸಿ ಮಾಡ್ತಾ ಇದ್ದೀನಿ. ತುಂಬಾ ಜೋರ್ ಮಳೆ, ನೋಡ್ತಾ ಇರಬಹುದು ನೀವು ವಿಂಡೋ ಇಂದ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ನಾನ್ ಸ್ಟಾಪ್ ಮಳೆ. ನಮ್ ಕಡೆ ಅಂತೂ ಸ್ಕೂಲ್ಗೆಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ ಟೂ ಡೇಸು. ಅಷ್ಟು ಮಳೆ, ಮಳೆ ಸ್ಟಾಪೇ ಆಗೋದಿಲ್ಲ, ಒಂದೇ ಸಮನೆ ಬರ್ತಾ ಇದೆ. ನಾನು ದೋಸೆ ಹಾಕ್ತಾ ಇದ್ದೆ, ಅಷ್ಟರಲ್ಲಿ ನನ್ಗೆ ಒಂದು ಇಂಪಾರ್ಟೆಂಟ್ ಕಾಲ್ ಕೂಡ ಇತ್ತು. ಹಾಗೆ ಒಂದ್ ಎರಡ್ ಸೆಕೆಂಡ್ ಮಾತಾಡ್ಕೊಂಡು ಹಾಗೆ ಬಂದೆ ನಾನು. ನನ್ಗೆ ಈ ನೀರ್ ದೋಸೆ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕು ಅಂತ ಅನ್ಸತ್ತೆ, ತುಂಬಾ ಹೊತ್ತು ಸಮಯ ಬೇಕು ಅಂತ. ಉದ್ದಿನ ದೋಸೆ ಆದ್ರೆ ಬೇಗ ಬೇಗನೆ ಎದ್ದೇಳ್ಸ್ಬಹುದು ದೋಸೆ ಕಾವಲ್ಗಿಯಿಂದ. ಹಾಗೆ ತಿಂಡಿ ಕೂಡ ತಿಂದಿದ್ದಾಯ್ತು. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋಣ ಅಂತ ಬಂದೆ. ಒಂದ್ ಕಡೆ ಅನ್ನಕ್ಕಿಟ್ಟೆ, ಹಾಗೆ ಇನ್ನ ಒಂದ್ ಕಡೆ ಸಾಂಬಾರ್ ಮಾಡೋಣ ಅಂತ ತೊಗರಿ ಬೇಳೆ ಎಲ್ಲ ತೊಳೆದ್ಬಿಟ್ಟು ಸಾಂಬಾರ್ಗೆ ಇಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ, ಅಲ್ಲಲ್ಲಿ ನೀರ್ ನಿಂತು ಬಿಟ್ಟಿದೆ, ನೋಡ್ತಾ ಇರಬಹುದು ನೀವಿಲ್ಲಿ. ಹಾಗೆ ಊಟ ಎಲ್ಲ ಮುಗಿಸಿದ ನಂತರ ಮತ್ತೆ ಪಾಪು ಬಂದಿದ್ದ ಮಧ್ಯಾಹ್ನ. ಪಾಪು ಜೊತೆ ನಾನು ಆಟ ಆಡ್ತಾ ಕುತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಅವನೊಂದು ಬ್ಯಾಟ್ರಿ ತಂದ್ಕೊಂಡಿದ್ದಾನೆ, ಈ ತರ ಕಲರ್ ಬರುತ್ತೆ ಅದ್ರಲ್ಲಿ.
ಹಲೋ, ಹಾಯ್.
ಲೈಟ್
ನನ್ನ ಮಗಗೆ ಸ್ಕೂಲ್ ರಜಾ. ಉತ್ತರ ಕನ್ನಡದ ಕಡೆ ಜೋರು ಮಳೆ ಅಂತೇಳಿ ರಜಾ ಕೊಟ್ಟರೆ.
ಚಿಕ್ಕ ಬ್ಯಾಗ್ ವ್ಲಾಗ್ ಮಾಡೆ.
ವ್ಲಾಗ್ ಮಾಡ್ತಿದ್ನಿಕ್ಕಂತ ನನ್ನ ಮಗ ವ್ಲಾಗ್ ಮಾಡೋಕೆ ಹೆಲ್ಪ್ ಮಾಡ್ತವನೆ. ಟಾರ್ಚ್ ಎಲ್ಲ ಆನ್ ಮಾಡಿ.
ನಾ ಬಂದ್ ಮಾಡ್ತೆ.
ನಮ್ಮ ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ, ರಜಾ ಕೊಟ್ಟರೆ ಅಲ್ಲ ಮಗ.
ಹ್ಮ್ ಹಾಂ
ತುಂಬ ಜೋರು ಮಳೆ, ಎಲ್ಲೆಲ್ಲಿ ಏನೇನು ಅನಾಹುತ ಆಗದೆ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಕಡೆ ಅಂತೂ ಮರ ಎಲ್ಲ ಮುರ್ಕ ಬೀಳ್ತದೆ, ಕರೆಂಟ್ ಲೈನ್ ಮೇಲೆಲ್ಲ. ನಾನು ನನ್ನ ಮಗ ಇಬ್ರು ನನ್ನ ಮಗನ ಮನೆ ಒಳಗಡೆ ಅವರೇ.
ಕರೆಂಟ್ ಹೋಯ್ತು.
ಕರೆಂಟ್ ಹೋಯ್ತು. ಪಾಪು ಗೂಡು ಕಟ್ಕೊಂಡು ಪಾಪು ಗೂಡೊಳಗವನೆ. ಇದು ಜಾಣಿ ನಮ್ಮನೆದು, ಮುದ್ದು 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 ಬಂಗಾರಿ.
ನಾವು ಹೆರ್ಕವ್ರಲ್ಲ ಮನೆಗೆ.
ಎಲ್ಲಿ ಮನೆ ಒಳಗೆ ಇಲ್ಲೇನೆ ಕಂದ?
ಹಾ
ಮರ್ತೋಯ್ತದೆ ನಿಂಗೆ ನೋಡು ಅಷ್ಟಷ್ಟು ಹೊತ್ತು ಎಲ್ಲಾನು ಅಲ್ಲ.
ಹ್ಮ್ ವಿಡಿಯೋ ತೆಗಿ.
ಸರಿ ಮಗನೇ, ಬಾಯ್ ಮಾಡು. ಹ್ಞೂ ಬಾಯ್.
ಬಾಯ್.
ಎಷ್ಟು ಗಂಟೆ ರೀ? ಮಧ್ಯಾಹ್ನ ಮೂರು ಕಾಲು. ಊಟ ಮುಗಿಸಿ ಪಾಪು ಜೊತೆ ತುಂಬಾ ಹೊತ್ತು ಆಟ ಆಡ್ತಾ ಕೂತಿದ್ದೆ. ಹಾಗೆ ಸಡನ್ ಆಗಿ ಒಂದು ಕೆಲ್ಸದ ಮೇಲೆ ಹೊರಟಿದ್ದೀನಿ. ಮಳೆ ವಿಪರೀತ ಮಳೆ ನಮ್ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ. ಬೆಳಿಗ್ಗೆಯಿಂದ ವಿಡಿಯೋ ಮಾಡೋದಕ್ಕೆ ನನಗೆ ಮನ್ಸಾಗ್ಲಿಲ್ಲ, ಅಷ್ಟೊಂದು ಮಳೆ. ನಮ್ ಕಡೆ ಸ್ಕೂಲೆಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ. ಉತ್ತರ ಕನ್ನಡ ಕಡೆ ಎಲ್ಲಾ ಕಡೆ ರಜಾ ಕೊಟ್ಟಿದ್ದಾರೆ ಅಂತ ಅನ್ಕೊಂಡಿದೀನಿ, ಗೊತ್ತಿಲ್ಲ ಅಲ್ವಾ ರೀ?
ಹ್ಞೂ
ಹಾ, ಇನ್ನ ಒಂದೇನಂದ್ರೆ ಇವರೆಲ್ಲ ಕರೆಂಟ್ ರಿಪೇರಿಗೆ ಬಂದವ್ರಾ?
ಹ್ಞೂ ಹ್ಞೂ
ಹಾ, ಹ್ಮ್ ಎಲ್ಲಿ ನೋಡಿದ್ರು ಕೆ ಬಿ ಅವ್ರು ನಿಂತಿರ್ತಾರೆ. ಏನಕ್ಕೆ ಅಂತಂದ್ರೆ ಕರೆಂಟ್ ಇಲ್ಲ, ಕರೆಂಟ್ ರಿಪೇರಿ ಮಾಡ್ತಾ ಇದ್ದಾರೆ. ಬೆಳಿಗ್ಗೆಗೆ ಕಂಪೇರ್ ಮಾಡಿದ್ರೆ ಇವಾಗ ಸ್ವಲ್ಪ ಕಡಿಮೆ ಅದಲ್ಲ ಮಳೆ.
ಹ್ಞೂ
ಹೇಳೋದಕ್ಕಾಗೋದಿಲ್ಲ ಅಷ್ಟಷ್ಟೊತ್ತಿಗೆ. ತುಂಬಾ ಜೋರು ಗಾಳಿ ಮಳೆ ಬರ್ತದೆ. ಅಲ್ಲಿ ಮೆಡಿಕಲ್ಗೆ ಹೋಗೋದಾ?
ಹ್ಞೂ ಹ್ಞೂ
ಹಾ, ಸರ್ಕಲ್ ಹತ್ರನಾ ಅಥವಾ ಇಲ್ಲಿ ಸಿಗ್ತದೆ ಕಲ್ಯಾಣ್ಪುರ್?
ಹ್ಞೂ ಕಲ್ಯಾಣಪುರ.
ಹ್ಮ್, ಕಲ್ಯಾಣ್ಪುರ್ಗೆ ಹೋಗೋ ನೋಡುವ. ನನ್ಗೆ ಒಂದು ನೀಮ್ ಪೌಡರ್ ಬೇಕಾಗಿತ್ತು, ಹಾಗಾಗಿ ಮೊದ್ಲಿಗೆ ಮೆಡಿಕಲ್ ಕಡೆನೆ ಹೋಗುವ ಅಂತ. ಸಣ್ಣದಾಗಿ ಮಳೆ ಬರ್ತಾ ಇತ್ತು. ಕಲ್ಯಾಣ್ಪುರ್ ಮೆಡಿಕಲ್ ಅಲ್ಲಿ ಇಲ್ಲ, ಒಂದು ನೀಮ್ ಪೌಡರ್ ಬೇಕಾಗಿತ್ತು. ಇವಾಗ ಎಲ್ಲಿ ಹೋಗ್ಬೇಕ್ರಿ?
ಹ್ಞೂ ಬಾಜಾರ್.
ಬಾಜಾರ್ಗೆ ಹೋಗ್ಬೇಕು. ಬಾಜಾರಲ್ಲಿ ಗಾಡಿ ತಗೊಂಡು ಹೋಗೋದು ಅಂದ್ರೆ ಒಂದ್ ತಲೆ ಬಿಸಿ ಅಲ್ಲ.
ಹ್ಞೂ
ಅಲ್ಲಿ ನೀಮ್ ಪೌಡರ್ ತಗೊಂಡ್ ತಗೊಳ್ಳುವ ಅಂತ ಇಳೀತಾ ಇದ್ದೆ, ಮೊಬೈಲ್ ಅನ್ನ ಕಾಲ್ ಮೇಲೆ ಇಟ್ಕೊಂಡಿದ್ದೆ. ಸಡನ್ ಆಗಿ ಎದ್ದು ಕೆಳಗಡೆ ಬಿದ್ದು ಹೋಯ್ತು ಅಂತ ಅನ್ಕೊಂಡೆ, ಮಳೆ ನೀರಲ್ಲಿ ಬಿದ್ದಿತ್ತು. ಹ್ಮ್ ಪುಣ್ಯ. ಕೋಪ ಬಂತಾರಿ. ಅವತಾರ ಸಿಲ್ಕ್ಸ್ ಎಲ್ಲಪ್ಪ ಅದು ಕುಮಟಾದ.
ತುಂಬಾ ಜೋರ್ ಮಳೆ, ಸ್ಕೂಲಿಗೆಲ್ಲ ರಜಾ ಕೊಟ್ಟಿದ್ದಾರೆ. ನನಗ್ ಮಾತ್ರ ಒಂದು ಇಂಪಾರ್ಟೆಂಟ್ ಕೆಲ್ಸ ಇತ್ತು, ಹಾಗಾಗಿ ಹೊರಗಡೆ ಹೊರಟಿದೀನಿ. ಈ ಮಳೆನಲ್ಲಿ ಹೊರಗಡೆ ಹೋಗೋದಕ್ಕೆ ಸ್ವಲ್ಪ ಬೇಜಾರು, ಚಳಿ ಚಳಿ ಅಂತ ಅನ್ಸ್ತಾ ಇರ್ತದೆ. ಹಾಗೇನೆ ಭಯ ಕೂಡ. ಭಯ ಯಾಕೆ ಅಂತ ಕೇಳೋದಾದ್ರೆ ಅಲ್ಲಲ್ಲಿ ಮರ ಎಲ್ಲ ಬಿದ್ಕೊಂಡಿರ್ತದೆ, ಹಾಗೆ ಗುಡ್ಡ ಕುಸಿತ ಎಲ್ಲ ಆಗ್ತಾ ಇರ್ತದೆ. ಹಾಗಾಗಿ ಸ್ವಲ್ಪ ಭಯ, ಅಂದ್ರೆ ತುಂಬಾ ಜೋರ್ ಮಳೆನಲ್ಲಿ ಆಚೆ ಹೋಗೋದಕ್ಕೆ. ಇವತ್ತುನು ಅಷ್ಟೇನೆ, ಇಲ್ಲಿ ಗುಡ್ಡ ಕುಸಿತ ಆಗ್ಬಿಟ್ಟಿತ್ತು ಫುಲ್ಲು. ಜೆ ಸಿ ಬಿ ಎಲ್ಲ ಬಂದು ಕೆಲ್ಸ ಮಾಡ್ತಾ ಇತ್ತು. ಇವಾಗ ನೀವು ನೋಡ್ಬಹುದು ಆ ಕ್ಲಿಪ್ಪಿಂಗ್ ಅನ್ನು ಕೂಡ.
ಗುಡ್ಡ ಕುಸ್ದಿ
ಹ್ಞೂ
ಯಪ್ಪಾ,
ಹಾ, ಜೆ ಸಿ ಬಿಗೆ ಕಟ್ಟಾಗ ಹೋಗೋದ.
ಹೋಗುವಾಗ ಒಂದ್ ಒಳ್ಳೆ ಸೀನ್ ಸಿಕ್ತು ಅಂತ ನಮ್ಮನೆಯವರು ವಿಡಿಯೋ ಮಾಡ್ತಾ ಇದ್ದಾರೆ ಇಲ್ಲಿ. ತುಂಬಾ ಬ್ಯೂಟಿಫುಲ್ ಆಗಿತ್ತು ವ್ಯೂ ಮಾತ್ರ. ನಿಂತ್ಕೊಂಡು ಫೋಟೋಸ್ ತಗೊಳ್ವಾ ಅಂತ ಅನ್ಕೊಂಡ್ವಿ, ಆದ್ರೆ ಇಲ್ಲಿ ರಸ್ತೆ ತುಂಬಾ ಚಿಕ್ಕದಾಗಿದೆ. ಇನ್ನ ಆಪೋಸಿಟ್ ಗಾಡಿ ಬಂದ್ರೆ ಪಾಸ್ ಆಗೋದಿಲ್ಲ. ಹಾಗಾಗಿ ಗಾಡಿನಲ್ಲೇ ಹೋಗ್ತಾ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಂಡ್ವಿ.
ಏಳು ಗಂಟೆಗೆ ಹತ್ತು ನಿಮಿಷ ಇದೆ ಇನ್ನ ಬಾಕಿ. ಮನೆಗೆ ಹೋಗೋದಕ್ಕೆ ಎಷ್ಟೊತ್ತು ಬೇಕಾಗೋದು ರೀ?
ಹದಿನೈದು ನಿಮಿಷ.
ಹದಿನೈದು ನಿಮಿಷ ಅಂದ್ರೆ ಏಳು ಹತ್ತು. ಮಳೆ ಜಸ್ಟ್ ಸ್ಟಾಪ್ ಜಸ್ಟ್ ಸ್ಟಾಪ್ ಆಗದೆ ಜೋರ್ ಮಳೆ ಆಗಿದ್ದಿದ್ರೆ ಹೋಗೋದಕ್ಕೆ ಕಷ್ಟ ಆಗಿರೋದು. ಯಾಕೆ ಅಂತ ಕೇಳೋದಾದ್ರೆ ವೈಪರ್ ಕಡ್ಡಿನೇ ಮುರಿದು ಹೋಯ್ತು ಅಲ್ವಾ ರೀ?
ಹ್ಮ್.
ಡಿಸ್ಕಷನ್ ಮಾಡ್ತಾ ಬರ್ತಾ ಇದೀವಿ, ನೋಡೋಣ. ಅಂದ್ರೆ ಆ ಕೆಲಸ ಆದಾಗ ಹೇಳ್ತೀನಿ ಅಲ್ವಾ?
ಹ್ಮ್.
ಹಾ,
ಎಸ್.
ಇವಾಗ್ಲೇ ಹೇಳೋದ್ ಬೇಡ ಅಂತ ನೋಡುವ.
ಹ್ಮ್. ಒಂದು ಡಿಸಿಷನ್ಗೆ ಒಂದು ಡಿಸಿಷನ್ ತಗೊಳ್ಳೋ ಪ್ಲಾನ್ ಮಾಡಿದ್ದೀವಿ.
ಹಾ ಹಾ ಹಾ, ಒಂದು ನಿರ್ಧಾರಕ್ಕೆ ಬರೋ ಪ್ಲಾನ್ ಇದೆ. ಇವಾಗ್ಲೇ ಹೇಳಿದ್ರೆ ಅಂದ್ರೆ ಹೇಳ್ಬಾರ್ದು ಅಂತ ಅಲ್ಲ, ನೋಡುವ. ಮತ್ತೆ ಅಂದ್ರೆ ಮನೆಯಲ್ಲೂ ಕೂಡ ಅಭಿಪ್ರಾಯ ಕೇಳಬೇಕು ಅಲ್ವಾ ರೀ?
ಹ್ಮ್.
ಅದಕ್ಕೋಸ್ಕರ ನೋಡೋಣ ಸ್ನೇಹಿತರೆ, ಮುಂದೆ ಏನೆಲ್ಲ ಚೇಂಜಸ್ ಆಗ್ತದೆ ಅಂತ. ಯಾವುದು ಕೂಡ ಅಂದ್ರೆ ಅನ್ಕೊಂಡ್ ತರ ಹೋಗೋದಿಲ್ಲ ಕೆಲವೊಮ್ಮೆ. ಈ ಮಿಡ್ಲಲ್ಲಿ ಖರ್ಚು ವೆಚ್ಚಗಳೇ ಜಾಸ್ತಿ ಅಲ್ವಾ?
ಹ್ಮ್.
ನನ್ನ ಮಗ ದಾರಿ ಕಾಯ್ತಾ ಇರ್ಬೋದು. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಮೇಲ್ಗಡೆ ಇದ್ದ ಹಾಗೆ ಇದ್ದ, ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದ್ದ. ಮೇಲ್ಗಡೆನೆ ತುಂಬಾ ಹೊತ್ತು ಆಟ ಆಡ್ತಾ ಇದ್ದ. ದಾರಿ ಕಾಯ್ತಾ ಇರ್ಬೋದು. ಚಿಕ್ಕಮ್ಮ ಕೇಳ್ತಾನೆ, ಎಲ್ಲಾದ್ರೂ ಹೋದ್ರೆ ಎಲ್ಲಿ ಹೋಗಿದ್ಯಾ ಚಿಕ್ಕಮ್ಮ ಅಂತ. ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ಮಗನೇ ಅಂತಂದ್ರೆ ಸುಮ್ಮನೆ ಆಗ್ತಾನೆ. ಇಲ್ಲ ಅಂತಂದ್ರೆ ಎಲ್ಲಾದ್ರೂ ಹೀಗೆ ಹೊರಗಡೆ ಹೋಗಿದ್ದೆ ಅಂತಂದ್ರೆ ಅವನಿಗೆ ಅಳು ಬರ್ತದೆ. ಯಾಕೆ ಅಂತಂದ್ರೆ ಅವನನ್ನು ಬಿಟ್ಟು ಹೋಗಿದ್ದೀವಿ ಅಂತ. ಹೀಗೆ ಇಷ್ಟು.
ನಾನು ಹೋಗ್ತಾ ತೋರ್ಸಿದ್ದೆ ಅಲ್ವಾ, ಇಲ್ಲಿ ಗುಡ್ಡ ಕುಸಿತ ಆಗಿತ್ತು ಅಂತ. ಇಲೆಕ್ಟ್ರಿಕ್ ಕಂಬ ಎಲ್ಲ ಬಿದ್ದು ಹೋಗ್ಬಿಟ್ಟಿತ್ತು. ಕೆಲ್ಸ ನಡೀತಾ ಇತ್ತು. ಇವಾಗ ಬರ್ತಾ ನೋಡಿದ್ರೆ ಟ್ರಾಫಿಕ್ ಆಗಿದೆ.
ಕಂಬನ ನಿಲ್ಲಿಸ್ತಾ ಇದ್ರು. ಹಾಗಾಗಿ ಗಾಡಿ ಎಲ್ಲ ಆ ಕಡೆ ಈ ಕಡೆ ಪಾಸ್ ಆಗೋದನ್ನ ಸ್ಟಾಪ್ ಮಾಡಿದ್ರು ಅಷ್ಟು ದೊಡ್ಡ ಪ್ಲೇಸ್ ಅಲ್ಲಿ ಮಾತ್ರ. ಹಾಗೆ ಇಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ ನಾವು. ತುಂಬಾ ಹೊತ್ತೇನ್ ನಿಲ್ಸಿಲ್ಲ, ಒಂದು ಐದ್ ನಿಮಿಷ ನಾವು ಒಂದ್ ಐದ್ ಹತ್ ನಿಮಿಷ ನಿಂತಿರ್ಬಹುದು ಅಷ್ಟೇನೆ. ಹಾಗೆ ಪಾಸ್ ಆದ್ವಿ ಕೂಡ ನಾವು. ನಾನು ನಮ್ಮ ಮನೆಯವರಿಗೆ ಹೇಳ್ತಾ ಇದ್ದೆ, ನಾವೆಲ್ಲ ಆರಾಮಾಗಿ ಮನೆ ಒಳಗಡೆ ಕೂತ್ಕೊಂಡಿರ್ತೀವಿ ಅಲ್ವಾ, ಆದ್ರೆ ನಾವೇನ್ ಹೇಳ್ತೀವಿ, ಈ ಎಲೆಕ್ಟ್ರಿಕ್ ಕಂಬ ಲೈನ್ ಮ್ಯಾನ್ ಅಂತ ನಾವ್ ಹೇಳ್ತೀವಿ, ಅವರಿಗೆಲ್ಲ ಎಷ್ಟು ಕೆಲ್ಸ ಇರ್ತದೆ. ಮಳೆಗಾಲದಲ್ಲಂತೂ ಅವರಿಗೆ ತುಂಬಾ ಕೆಲ್ಸ ಇರ್ತದೆ. ಅಲ್ಲಲ್ಲಿ ಈ ಕರೆಂಟ್ ಕಂಬದ ಮೇಲೆಲ್ಲ ಮರ ಬಿದ್ದಿರ್ತದಲ್ವಾ, ಅದನ್ನೆಲ್ಲ ರಿಪೇರಿ ಮಾಡೋದೇ ಅವರಿಗೆ ದೊಡ್ಡ ಕೆಲ್ಸ ಆಗಿರ್ತದೆ.
ರಾತ್ರಿ ಹತ್ತು ಗಂಟೆಗೆ ಹತ್ತು ನಿಮಿಷ ಇದೆ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಟಿವಿ ನೋಡೋಣ ಅಂತ ಟಿವಿ ಆನ್ ಮಾಡಿದ್ರೆ ರೀ ಕೇಬಲ್ಲೇ ಹಾಕ್ಲಿಲ್ಲಲ್ಲ ರೀ.
ಹ್ಞೂ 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 ಕೇಬಲ್ ಹಾಕ್ರೆ ಬರ್ತದೆ ಅಲ್ಲಿಗೆ ನನಗೆ.
ಹಾಂ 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 ನೀವ್ಯಾಕೆ ಬರೋದಿಲ್ಲ, ಬನ್ನಿ ಹೈ ಮಾಡಿ. ತುಂಬ ದಿನ ಆಯ್ತಲ್ಲ ವಿಡಿಯೋನಲ್ಲಿ ಬರ್ತೇನೆ.
ಹಾಂ.
ಇವತ್ತು ಆಚೆ ಹೋಗಿದ್ದೆ ಅಲ್ವಾ, ಬರ್ತಾ ಏಳು ಕಾಲ ಆಗ್ಬಿಟ್ಟಿತ್ತು. ತುಂಬ ಜೋರು ಮಳೆ ಬೇರೆ ಸ್ಟಾರ್ಟ್ ಆಯಿತು. ಹಾಗೆ ನನಗೆ ನಾಳೆ ತಿಂಡಿಗೆ ಉದ್ದಿನ ದೋಸೆ ಹಿಟ್ಟೆಲ್ಲ ರುಬ್ಕೊಳ್ಬೇಕಿತ್ತು. ದೋಸೆ ಹಿಟ್ಟೆಲ್ಲ ರುಬ್ಕೊಂಡು ಆಮೇಲೆ ಊಟ ಎಲ್ಲ ಮುಗಿಸಿದೆ. ವಿಡಿಯೋ ಎಡಿಟಿಂಗ್ ಕೂಡ ಆಯಿತು, ವಾಯ್ಸ್ ಓವರ್ ಕೂಡ ಕೊಟ್ಟಿದ್ದಾಯಿತು. ಇವತ್ತು ಚಿಕ್ಕ ವ್ಲಾಗ್ ಆಗಿತ್ತು, ಜಾಸ್ತಿ ಏನು ಕೂಡ ಇವತ್ತಿನ ವಿಡಿಯೋನಲ್ಲಿ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಜೊತೆ ಕಾಮೆಂಟ್ಸು ಕೂಡ ನನಗೆ ನೋಡೋದಕ್ಕಾಗಲಿಲ್ಲ. ಕಾಮೆಂಟ್ಸಿಗೆಲ್ಲ ಇವತ್ತು ರಿಪ್ಲೈ ಹಾಕಿಲ್ಲ, ನನಗೆ ಟೈಮ್ ಸಿಕ್ಕಿಲ್ಲ. ಹ್ಞೂ ಕರಿಮಣಿ ಸೀರಿಯಲ್ ಲಾಸ್ಟ್ ಒಂದು ಭಾಗ ನೋಡೋಣ ಅಂತ ತುಂಬ ದಿನ ಆಯಿತು ನೋಡ್ತೇನೆ ಧಾರಾವಾಹಿನ. ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಿನ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸರಿಯಾಗಿ ಕರೆಂಟ್ ಇರೋದಿಲ್ಲ, ಹಾಗಾಗಿ ಕೊನೆಯ ಒಂದು ಭಾಗನ ನೋಡ್ಕೊಂಡು ಬಿಡ್ತೀನಿ. ಹಾಗೆ ಇವತ್ತಿನ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.